ಕಾಲೇಜಿನ ಮುಖ್ಯಸ್ಥರ ಅನುಪಸ್ಥಿತಿಯಲ್ಲಿ ಮೀಟಿಂಗ್ ನಡೆಸೋ ತೀರ್ಮಾನ ಮಾಡಿ ಎರಡೂ ವಿಭಾಗದ ಉಪನ್ಯಾಸಕರು ಮತ್ತೆ ಉಳಿದ ಸಿಬ್ಬಂದಿಗಳನ್ನ ಮೀಟಿಂಗ್ ಹಾಲ್ಗೆ ಕರೆಸ್ತಾರೆ ಕಾಲೇಜಿನ ಆಡಳಿತ ಮಂಡಳಿಯ ನಿರ್ದೇಶಕರು. ಹಾಗೆ ಸೇರಿದವರೆಲ್ಲರನ್ನೂ ಉದ್ದೇಶಿಸಿ ತಾನೇ ಮಾತಾಡೋ ನಿರಂಜನ್, ಇತ್ತೀಚೆಗೆ ಈ ಕಾಲೇಜಲ್ಲಿ ನಿವೇದನಾ ಮೇಡಮ್ ಮತ್ತೆ ಸೌರಭ್ ಸರ್ ಇಬ್ಬರನ್ನ ಸ್ಪೋರ್ಟ್ಸ್ ರೂಮಲ್ಲಿ ಉದ್ದೇಶಪೂರ್ವಕವಾಗಿ ಕೂಡ ಹಾಕಲಾಗಿತ್ತು. ಆ ಪ್ರಕರಣದ ಬಗ್ಗೆ ಮಾತಾಡೋ ಸಲುವಾಗಿ ನಿಮ್ಮೆಲ್ಲರನ್ನ ಇಲ್ಲಿಗೆ ಸೇರ್ಸಿದ್ದು ಅನ್ನೋ ಹೊತ್ತಿಗೆ ಅವನ ಮಾತನ್ನ ತಡೆಯೋ ಗಿರಿಧರ್, ಉದ್ದೇಶಪೂರ್ವಕವಾಗಿ ಕೂಡ ಹಾಕಿದ್ದು ಅಂತ ಹೇಳ್ಬೇಡಿ ಸರ್, ಅದೆಲ್ಲ ಅಕಸ್ಮಾತ್ ಆಗಿ ಮಿಸ್ ಆಗಿದ್ದು. ಇವರಿಬ್ರು ಆ ರೂಮಲ್ಲಿ ಇರೋದನ್ನ ಗಮನಿಸದ ಅಟೆಂಡರ್ ಮಾಡಿದ ಮಿಸ್ಟೇಕ್ ಅದು ಅಂದಾಗ, ಹೌದಾ, ಬೈ ಮಿಸ್ಟೇಕ್ ಆದ ತಪ್ಪ ಅದು ಅಲ್ವಾ ಅಂದ ನಿರಂಜನ್ ಸೌರಭ್ನ ಕರೆದು ಅವನ್ ಫೋನ್ನಲ್ಲಿದ್ದ ಕುಮಾರನ ಹೇಳಿಕೆಯನ್ನ ಎಲ್ರಿಗೂ ಪ್ಲೇ ಮಾಡಿ ತೋರಿಸ್ತಾನೆ. ಆ ವಿಡಿಯೋನ ನೋಡಿದ ಗಿರಿಧರ್ ಮತ್ತೆ ಸಂಧ್ಯಾ ಮುಖ ಮುಖ ನೋಡ್ಕೊಂಡು ಅವಮಾನದಿಂದ ತಲೆ ತಗ್ಸಿದ್ರೆ ನಿವೇದನಾಳ ಕಣ್ಣಲ್ಲಿ ಖುಷಿಯ ಮಿಂಚು ಬೆಳಗಿತ್ತು. ಅವಳಿಗಾದ ಸಂತೋಷ ಅವಳ ಕಣ್ಣಲ್ಲೇ ಪ್ರತಿಫಲಿಸ್ತಾ ಇತ್ತು. ಅದನ್ನ ಕಂಡ ಸೌರಭ್ ಕೂಡ ಖುಷಿಯಿಂದ ತುಟಿ ಬಿರಿತಾನೆ. ಆದ್ರೆ ಇಬ್ರಿಗೂ ಗೊತ್ತಿಲ್ಲ ಅವರಿಬ್ಬರ ಖುಷಿ ಕೇವಲ ಹತ್ತು ನಿಮಿಷದ ಅತಿಥಿ ಅನ್ನೋ ಸತ್ಯ. ಈಗ ಏನ್ ಹೇಳ್ತೀರಾ ಗಿರಿಧರ್, ಈ ವಿಡಿಯೋ ಕೂಡ ಸುಳ್ಳೇ ಇರಬಹುದು, ಅಲ್ಲಲ್ಲ ಬೈ ಮಿಸ್ ಆಗಿ ರೆಕಾರ್ಡ್ ಮಾಡಿರಬಹುದು ಅಲ್ವಾ ಎಂದು ಗಂಭೀರವಾಗಿ ಪ್ರಶ್ನಿಸೋ ನಿರಂಜನ್, ಇದು ಸೇರಿ ನಿಮ್ಗೆ ಎರಡನೇ ವಾರ್ನಿಂಗ್. ಇದಕ್ಕೂ ಮೊದಲು ಇದೇ ರೀತಿ ನಿವೇದನಾ ಮೇಡಮ್ ಜೊತೆ ಅನುಚಿತವಾಗಿ ವರ್ತಿಸೋಕೆ ನೋಡಿ ಅದ್ರಿಂದ ಮುಖಭಂಗ ಮಾಡಿಸ್ಕೊಂಡು ಕೊನೆಗೆ ಅವರನ್ನೇ ಅಪರಾಧಿಯನ್ನಾಗಿ ಮಾಡೋಕೆ ನೋಡಿ ಕೊನೆಗೆ ನೀವೇ ಸಿಕ್ಬಿದ್ದು ನಾನೇ ನಿಮ್ಗೆ ಎಚ್ಚರಿಕೆ ಕೊಟ್ಟಿದ್ದೆ, ಆದ್ರೆ ನೀವು ಬದಲಾಗೋ ಜಾಯಮಾನವಲ್ಲ ಅಂತ ನಿರೂಪಿಸಿಬಿಟ್ರಲ್ಲ ಎಂದು ಗಡುಸು ದನಿಯಲ್ಲಿ ಗುಡುಗಿದ್ರೆ, ಇಲ್ಲ ಸರ್, ಇದ್ರಲ್ಲೇನೋ ಮೋಸ ಇದೆ, ನಾನು ಈ ರೀತಿ ಏನು ಮಾಡಿಲ್ಲ, ಅವರಿಬ್ರು ನಮ್ಮ ಸಂಸ್ಥೆಯ ಉದ್ಯೋಗಿಗಳು, ಅವರಿಗೆ ಕೆಟ್ಟ ಹೆಸರು ತರೋ ಕೆಲ್ಸವನ್ನ ನಾನ್ ಯಾಕೆ ಮಾಡ್ತೀನಿ, ಅವರಿಬ್ರಿಗೆ ಕೆಟ್ಟ ಹೆಸರು ತಂದ್ರೆ ಅದು ನಮ್ ಸಂಸ್ಥೆಗೂ ಕೆಟ್ಟ ಹೆಸರು ತಂದಂತೆ ಅನ್ನೋ ಪರಿಜ್ಞಾನ ಇದೆ ನನಗೆ, ಇದು ನನ್ನ ವಿರುದ್ಧ ನಡೆಸಿರೋ ವ್ಯವಸ್ಥಿತ ಷಡ್ಯಂತ್ರ ಎಂದು ತಾನು ಸಹ ಜೋರು ಜೋರು ಮಾತಾಡೋಕೆ ನೋಡ್ತಾನೆ ಗಿರಿಧರ್. ಆಗ ನಿರಂಜನ್, ಹೌದಾ, ಹಾಗಾದ್ರೆ ನಿಮ್ಮ ವಿರುದ್ಧ ವ್ಯವಸ್ಥಿತವಾದ ಷಡ್ಯಂತ್ರ ನಡೆಸಿರೋರು ಯಾರು ಅನ್ನೋ ಪ್ರಶ್ನೆಗೂ ನಾನು ಈಗ್ಲೇ ಉತ್ತರ ಕೊಡ್ತೀನಿ ಇರಿ ಅನ್ನೋ ನಿರಂಜನ್ ಸೌರಭ್ಗೆ ಕಣ್ಣಲ್ಲೇ ಸನ್ನೆ ಮಾಡ್ತಾನೆ. ಅವನ ಸನ್ನೆಯನ್ನ ಅರ್ಥೈಸ್ಕೊಂಡ ಸೌರಭ್ ಹೊರಗಡೆ ಹೋಗಿ ಅಟೆಂಡರ್ ಕುಮಾರ್ನನ್ನ ಕರ್ಕೊಂಡು ಬಂದು ಎಲ್ರೆದುರು ನಿಲ್ಲಿಸ್ತಾನೆ. ಆ ಅಟೆಂಡರ್ ಕುಮಾರ್ನನ್ನ ಕಂಡ ಗಿರಿಧರ್ನ ಮುಖ ಬಿಳಿಚ್ಕೊಂಡ್ರೆ ಸಂಧ್ಯಾ ಮಾತ್ರ ಇನ್ನೇನು ಅಳೋದು ಮಾತ್ರವೇ ಬಾಕಿ ಅನ್ನೋವಂತೆ ಮುಖ ಮಾಡ್ತಾಳೆ.
ಆಗ ನಿರಂಜನ್, ಹೇಳಿ ಮಿಸ್ಟರ್ ಕುಮಾರ್, ಓ ಸಾರಿ, ನೋಡಿ ಮಿಸ್ಟರ್ ಕುಮಾರ್, ಈ ವಿಡಿಯೋದಲ್ಲಿ ಇರೋದು ನೀವೇನಾ, ನೀವೇ ಮಾತಾಡಿರೋದಾ ಎಂದು ತನ್ನ ಫೋನ್ನ ಕುಮಾರ್ನ ಎದುರು ಹಿಡಿಯೋ ನಿರಂಜನ್ನ ಮುಖ ನೋಡಿಯೇ ಉಗುಳು ನುಂಗೋ ಕುಮಾರ್ ಹಿಂದಿನ ರಾತ್ರಿಯಷ್ಟೇ ತನ್ನನ್ನ ಭೇಟಿಯಾಗಿ ಇದೇ ವಿಷಯವಾಗಿ ಪ್ರಶ್ನಿಸಿ ಮುಖದ ಮೇಲೆ ಪಂಚ್ ಮಾಡಿದ್ದ ನಿರಂಜನ್ನ ಕೋಪ ಮತ್ತೆ ರೋಷವನ್ನ ನೆನೆದು, ಹೌದು ಸರ್, ಈ ವಿಡಿಯೋದಲ್ಲಿ ಇರೋದು ನಾನೇ, ಮತ್ತೆ ನಾನು ಹೇಳಿರೋ ಮಾತುಗಳೆಲ್ಲ ಸತ್ಯನೇ, ಹೀಗೆಲ್ಲ ಮಾಡ್ಬೇಕು ಅಂತ ನಂಗೆ ಹೇಳ್ಕೊಟ್ಟಿದ್ದು ಗಿರಿಧರ್ ಸರ್ ಮತ್ತೆ ಈ ಸಂಧ್ಯಾ ಮೇಡಮ್ ಅಂತ ತನ್ನ ಪಾಲಿನ ತಪ್ಪನ್ನ ಒಪ್ಕೊಳ್ತಾನೆ ಕುಮಾರ್. ಎಲ್ಲರ ಚಿತ್ತ ತಮ್ಮಿಬ್ರತ್ತ ತಿರುಗಿದ ಕೂಡ್ಲೆ ಸಂಧ್ಯಾ ಮುಜುಗರದಿಂದ ಮತ್ತಷ್ಟು ತಲೆ ತಗ್ಸಿದ್ರೆ, ನೀರಿಗೆ ಇಳಿದ್ಮೇಲೆ ಚಳಿ ಬಗ್ಗೆ ಯಾಕೆ ಯೋಚನೆ ಮಾಡ್ಬೇಕು ಅನ್ನೋ ಭಂಡ ಗಿರಿಧರ್ ತನ್ನ ನೀಚ ಕೃತ್ಯವನ್ನ ಬಯಲು ಮಾಡಿದ ಕುಮಾರ್ ಜೊತೆಗೆ ಜಗಳಕ್ಕೆ ಹೋಗ್ತಾ ಅವನ ಕೊಳ್ಳಪಟ್ಟಿ ಹಿಡಿದು, ನನ್ನ ಮೇಲೆ ಸುಳ್ಳು ಹೇಳ್ತೀಯಾ, ನಿನ್ಗೆ ಸಂಬಳ ಕೊಟ್ಟು ಅನ್ನ ಹಾಕ್ತಾ ಇರೋ ಸಂಸ್ಥೆಯ ಮುಖ್ಯಸ್ಥರ ಕುಟುಂಬದ ಕುಡಿ ನಾನು, ನನ್ನ ಮೇಲೆ ಇಂಥ ನೀಚ ಆರೋಪ ಹಾಕ್ತೀಯಾ ಅಂದ್ರೆ ಬಿರುಸಾಗಿ ಅವನ ಕೈಯನ್ನ ಕಿತ್ತೆಸ್ತ ಕುಮಾರ್, ಸುಮ್ ಸುಮ್ನೆ ಆರೋಪ ಹಾಕ್ತಾ ಇಲ್ಲ ಸರ್, ಇರೋದನ್ನೇ ಹೇಳ್ತಾ ಇರೋದು. ನಾನ್ ಯಾಕೆ ನಿಮ್ ಮೇಲೆ ಸುಳ್ಳು ಹೇಳ್ಬೇಕು? ಸುಳ್ಳು ಹೇಳಿ ನನ್ಗೆ ಯಾವ ಲಾಭವೂ ಇಲ್ಲ. ನೀವೇ ಅವತ್ತು ನನ್ನನ್ನ ನಿಮ್ ಕೊಠಡಿಗೆ ಕರೆಸ್ಕೊಂಡು ನಿವೇದನಾ ಮೇಡಮ್ ಮತ್ತೆ ಸೌರಭ್ ಸರ್ ಒಟ್ಟಾಗಿ ಇರೋಂತೆ ಯಾವ್ದಾದ್ರೂ ಒಂದ್ ರೂಮನ್ನ ಲಾಕ್ ಮಾಡ್ಬಿಡು ಅಂತ ಹೇಳ್ಕೊಟ್ಟಿದ್ದು. ನಾನು ಒಪ್ದೆ ಹೋದಾಗ ಹಣದ ಆಮಿಷ ತೋರ್ಸಿದ್ದು ಸಹ ನೀವೇ. ನಾನು ಅದಕ್ಕೆ ಅವತ್ತು ಒಂದೋ ಸ್ಟಾಫ್ ರೂಮ್ನಲ್ಲಿ ಅಥವಾ ಸ್ಪೋರ್ಟ್ಸ್ ರೂಮ್ನಲ್ಲಿ ಇವರನ್ನ ಕೂಡ್ ಹಾಕ್ಬೇಕು ಅಂತ ಕಾದ್ಕೊಂಡೆ ಕೂತಿದ್ದೆ. ಕೊನೆಗೆ ಹೇಗೋ ಸ್ಪೋರ್ಟ್ಸ್ ರೂಮಲ್ಲಿ ಕೂಡ್ ಹಾಕ್ದೆ. ನಂತರ ನಿಮ್ಗೆ ವಿಷಯ ತಿಳಿಸ್ದೆ. ತಕ್ಷಣ ನೀವು ನನ್ಗೆ ಕಾಲ್ ಮಾಡಿ ನನ್ ಮನೆಗ್ ಬಂದು ನಾನು ಮಾಡಿದ ಕೆಲಸವನ್ನ ಮೆಚ್ಚಿ ದುಡ್ಡು ಕೊಟ್ಟು ಹೋಗಿದ್ದೀರಾ. ಅದಕ್ಕೆ ಸಾಕ್ಷಿ ನನ್ನ ಹೆಂಡತಿ ಮತ್ತೆ ಮಕ್ಳು. ನಿಮ್ಗೆ ನನ್ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನನ್ನ ಹೆಂಡತಿ ಮಕ್ಳನ್ನ ಸಹ ಕರೆದು ಸಾಕ್ಷಿ ಹೇಳಿಸ್ತೀನಿ ಅಂತಾನೆ ಕುಮಾರ್. ಈಗ ಗಿರಿಧರ್ಗೆ ತಪ್ಪಿಸ್ಕೊಳ್ಳೋ ಎಲ್ಲಾ ಬಾಗಿಲುಗಳು ಮುಚ್ಚಿದಂತಾಗಿತ್ತು. ವಿಧಿ ಇಲ್ದೆ ಅವನು ಕೂಡ ಮೌನವಾಗಿ ತಲೆ ತಗ್ಸಿ ನಿಂತ್ಕೋತಾನೆ. ಉಪನ್ಯಾಸಕರಲ್ಲಿ, ಸಿಬ್ಬಂದಿಗಳಲ್ಲಿ, ನಿರ್ದೇಶಕರಲ್ಲಿ ಅಲ್ಲಲ್ಲಿ ಗುಸು ಗುಸು ಪಿಸು ಪಿಸು ಶುರುವಾಗತ್ತೆ. ತಕ್ಷಣ ಸಂಸ್ಥೆಯ ಸಂಸ್ಥಾಪಕರಿಗೆ ಕರೆ ಮಾಡೋ ನಿರಂಜನ್ ಈ ಕೂಡ್ಲೆ ಹೊರಟು ಬರುವಂತೆ ಹೇಳ್ತಾನೆ. ಬಳಿಕ ಗಿರಿಧರ್ ಮತ್ತೆ ಸಂಧ್ಯಾಳ ಎದುರು ನಿಂತು, ನೀವಿಬ್ರು ಮಾಡಿರೋದು ಅಕ್ಷಮ್ಯ ಅಪರಾಧ. ಗಿರಿಧರ್ ಮೊದ್ಲಿಂದಾನೂ ಇಂತಹ ಕೃತ್ಯಕ್ಕೆ ಹೇಸೋನಲ್ಲ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಈ ಹಿಂದೆಯೂ ಆತ ನಿವೇದನಾ ಮೇಡಮ್ ಜೊತೆ ಅಸಭ್ಯವಾಗಿ ವರ್ತಿಸಿದ ಉದಾಹರಣೆಯೇ ಇತ್ತು. ಆದ್ರೆ ನೀವು, ನಿಮ್ ಹೆಸರೇನು ಸಂಧ್ಯಾ ಅಲ್ವಾ? ಸಂಧ್ಯಾ ಮೇಡಮ್, ನೀವು ಕೂಡ ಒಂದ್ ಹೆಣ್ಣಾಗಿ ಮತ್ತೊಂದ್ ಹೆಣ್ಣಿನ ಮೇಲೆ ಈ ರೀತಿ ಕಳಂಕ ಹೊರಿಸೋ ಪ್ರಯತ್ನ ಮಾಡಿದ್ದು ಎಷ್ಟು ಸರಿ? ನೀವು ಮಾಡಿದ ಕೆಲಸ ನಿಮ್ಗೆ ಸರಿ ಅನ್ಸುತ್ತಾ? ಒಂದ್ ವೇಳೆ ನಿವೇದನಾ ಮೇಡಮ್ ಜಾಗದಲ್ಲಿ ನೀವೇ ಇದ್ದಿದ್ರೆ ಏನ್ ಮಾಡ್ತಾ ಇದ್ರಿ? ನೀವು ಮಾಡಿರೋ ಈ ಕೃತ್ಯದಿಂದ ಆಕೆಯ ಮನಸ್ಸು ಎಷ್ಟು ಚಡಪಡಿಸಿರಬಹುದು ಅನ್ನೋ ಅಂದಾಜಿದ್ಯಾ ನಿಮ್ಗೆ? ಇದುವರೆಗೂ ಅವರನ್ನ ಗೌರವವಾಗಿ ಕಾಣ್ತಾ ಇದ್ದ ಸಹೋದ್ಯೋಗಿಗಳ ಕಣ್ಣಲ್ಲಿ ಅವ್ರ ಬಗೆಗೆ ವ್ಯಂಗ್ಯ, ಅನುಮಾನ ಮೂಡಿದಾಗ ಆಕೆ ಮನಸ್ಸು ಅದೆಷ್ಟು ವೇದನೆ ಪಟ್ಟಿರಬಹುದು ಅಂತ ಊಹಿಸಿದಿರ ನೀವು? ಹೇಳಿ ಸಂಧ್ಯಾ ಮೇಡಮ್, ನೀವು ಮಾಡಿದ್ದು ನಿಮ್ಗೆ ಸರಿ ಅನ್ಸುತ್ತಾ ಎಂದು ನಿರಂಜನ್ ಪ್ರಶ್ನಿಸಿದ್ರೆ ಅವನಿಗೆ ಕೈ ಮುಗಿಯೋ ಸಂಧ್ಯಾ, ತಪ್ಪಾಯ್ತು, ನನ್ನನ್ನ ಕ್ಷಮಿಸ್ಬಿಡಿ ಸರ್, ಇನ್ಯಾವತ್ತೂ ಈ ರೀತಿ ಕೆಟ್ಟ ಕೆಲ್ಸಕ್ಕೆ ಕೈ ಹಾಕೋದಿಲ್ಲ. ಗಿರಿಧರ್ ಸರ್ ಮಾತ್ ಕೇಳ್ಕೊಂಡು ನಾನು ಕೂಡ ಮಣ್ಣು ತಿನ್ನೋ ಕೆಲ್ಸ ಮಾಡ್ಬಿಟ್ಟೆ. ನಿಜವಾಗಿಯೂ ಹೇಳ್ತೀನಿ, ನನಗೆ ನಿವೇದನಾ ಮೇಡಮ್ ಮೇಲೆ ಯಾವ ರೀತಿಯ ಕೋಪವೂ ಇಲ್ಲ. ನನಗೆ ಸೌರಭ್ ಸರ್ ಅಂದ್ರೆ ಬಹಳ ಇಷ್ಟ. ಅವರನ್ನ ನೋಡಿದ ಮೊದಲ ನೋಟಕ್ಕೆ ಇಷ್ಟಪಟ್ಟಿದ್ದೆ. ಅದನ್ನ ಅವ್ರ ಬಳಿಯೂ ಹೇಳಿದ್ದೆ. ಆದ್ರೆ ಸೌರಭ್ ಸರ್ ನನ್ನ ನಿವೇದನೆಯನ್ನ ತಿರಸ್ಕರಿಸಿದ್ರು. ಆ ಕೋಪಕ್ಕೆ ಅವರು ಮತ್ತೆ ನಿವೇದನಾ ಮೇಡಮ್ ಒಟ್ಟಿಗೆ ಮಾತಾಡೋದು, ಜೊತೆಯಾಗಿರೋದನ್ನ ಸಹಿಸದೆ ಗಿರಿಧರ್ ಸರ್ ಹತ್ರ ಅವ್ರಿಬ್ರನ್ನ ಸ್ವಲ್ಪ ದೂರ ಇಡಿ ಅಂತ ಮನವಿ ಮಾಡೋಕೆ ಹೋದೆ. ಆಗ ಗಿರಿಧರ್ ಸರ್ ಉಪಾಯವಾಗಿ ನಾನು ಸೌರಭ್ ಸರ್ನ ಪ್ರೀತಿಸ್ತೀನಿ ಅನ್ನೋ ವಿಚಾರವನ್ನ ನನ್ನಿಂದನೇ ತಿಳಿದುಕೊಂಡು ಕೊನೆಗೆ ಈ ರೀತಿ ಉಪಾಯ ಮಾಡೋಣ ಅಂತ ಹೇಳಿದ್ರು ಸರ್. ಮೊದ್ಮೊದ್ಲು ನಾನು ಒಪ್ಲಿಲ್ಲ. ಯಾಕೆ ಅಂದ್ರೆ ನನ್ನ ಕೋಪ ಇದ್ದದ್ದು ಸೌರಭ್ ಸರ್ ಮೇಲೆ ಮಾತ್ರ. ನಿವೇದನಾ ಮೇಡಮ್ ಪಾಪ ಸರ್, ಅವರ ಹೆಸರಿಗೆ ಕಳಂಕ ತರೋದು ಬೇಡ ಅಂತಾನೆ ಹೇಳ್ದೆ. ಆದ್ರೆ ಗಿರಿಧರ್ ಸರ್ ಒಪ್ಲಿಲ್ಲ. ಅವರಿಬ್ರು ತಾನೇ ಜೊತೆಯಾಗಿ ಓಡಾಡ್ತಾ ಇರೋದು, ಹಾಗಾಗಿ ಅವರಿಬ್ರ ಹೆಸರಿಗೆ ಕಳಂಕ ಹಚ್ಚಿದ್ರೆ ಸೌರಭ್ ತನ್ನಿಂದ ತಾನೇ ನಿವೇದನಾರಿಂದ ದೂರ ಆಗ್ತಾನೆ. ಆಗ ನೀವು ಸೌರಭ್ಗೆ ಹತ್ರ ಆಗಬಹುದು. ಅಥವಾ ಅವರಿಬ್ರ ಮೇಲೆ ಕಳಂಕ ಹೊರಿಸಿದ್ರೆ ಸೌರಭ್ಗೆ ಸಮಾಧಾನ ಮಾಡೋ ನೆಪದಲ್ಲಿ ನೀವು ಅವರಿಗೆ ಹತ್ತಿರವಾಗಿ ಅಂತೆಲ್ಲ ಏನೇನೋ ಹೇಳಿ ನಾನು ಕೂಡ ಅವ್ರ ಮಾತಿಗೆ ತಲೆದೂಗುವಂತೆ ಮಾಡ್ಬಿಟ್ರು. ಇದೊಂದು ಬಾರಿ ನನ್ನನ್ನ ಕ್ಷಮಿಸ್ಬಿಡಿ ಸರ್ ಅಂತ ಅಳ್ತಾಳೆ ಸಂಧ್ಯಾ. ಅವಳ ಮಾತಿಗೆ ಏನೊಂದು ಪ್ರತಿಕ್ರಿಯಿಸದ ನಿರಂಜನ್, ನೀವೆಲ್ಲ ವಿದ್ಯಾವಂತರು, ಒಳ್ಳೆ ಕೆಲ್ಸದಲ್ಲಿರೋರು, ನಾಲ್ಕು ಜನರಿಗೆ ಬುದ್ಧಿ ಹೇಳೋ, ನೂರಾರು ಮಕ್ಕಳಿಗೆ ಪಾಠ ಮಾಡೋ ಸ್ಥಾನದಲ್ಲಿರೋರು, ಆದ್ರೆ ನಿಮ್ಮ ಬುದ್ಧಿಯೇ ಇಷ್ಟು ಕೊಳಕು, ಛೆ ನಾಚಿಕೆ ಆಗ್ಬೇಕು ನಿಮ್ಗೆ ಅಂದ್ರೆ ತಕ್ಷಣ ನಿವೇದನಾಳ ಬಳಿ ಹೋಗಿ ಅವಳ ಎರಡೂ ಕೈ ಹಿಡಿದು ಕಣ್ಣಿಗೆ ಒತ್ಕೊಳ್ಳೋ ಸಂಧ್ಯಾ, ಮೇಡಮ್ ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ಬೇಕು ಅಂತ ಮಾಡ್ಲಿಲ್ಲ ಮೇಡಮ್, ಗಿರಿಧರ್ ಸರ್ ಹೇಳ್ದಂತೆ ಕೇಳ್ಬಿಟ್ಟೆ. ಅದಲ್ಲದೆ ಆಗಾಗ ಕೂಡ ನಿಮ್ಮಿಬ್ರ ಬಗ್ಗೆ ವ್ಯಂಗ್ಯವಾಗಿ ಮಾತಾಡ್ಬೇಕು, ಇತರ ಶಿಕ್ಷಕರ ಮನ್ಸಲ್ಲಿ ನಿಮ್ಮಿಬ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡುವಂತೆ ಮಾತಾಡ್ಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದು ಇದೇ ಗಿರಿಧರ್ ಸರ್. ಅದಕ್ಕೆ ನಾನು ಕೂಡ ಇತರ ಉಪನ್ಯಾಸಕರ ಜೊತೆಗೆ ಮಾತಾಡ್ತಾ ನೀವು ಮತ್ತೆ ಸೌರಭ್ ಸರ್ ಬಹಳ ಆತ್ಮೀಯರಾಗಿದ್ದೀರಾ ಅಂತೆಲ್ಲ ಏನೇನೋ ಬಣ್ಣ ಕಟ್ಟಿ ಹೇಳ್ಬಿಟ್ಟೆ. ದಯವಿಟ್ಟು ಇದೊಂದು ಬಾರಿ ಕ್ಷಮಿಸ್ಬಿಡು ಮೇಡಮ್, ಇನ್ನೆಂದೂ ನಾನು ಈ ರೀತಿ ತಪ್ಪನ್ನ ಮಾಡೋದಿಲ್ಲ ಅಂತಾಳೆ. ಆಗ ನಿವೇದನ, ಈಗ ನಂದೊಂದು ಕ್ಷಮೆಯಿಂದ ಆಗೋ ಉಪಕಾರವಾದ್ರೂ ಏನು ಸಂಧ್ಯಾ ಮೇಡಮ್, ನೀವಿಬ್ರು ಅಂದ್ಕೊಂಡಂತೆ ನಮ್ಮನ್ನ ಒಂದೇ ರೂಮಲ್ಲಿ ಕೂಡ್ ಹಾಕಿದ್ದು ಆಯ್ತು, ನಮ್ಮಿಬ್ರ ನಡತೆ ಬಗ್ಗೆ ಮಾತಾಡಿದ್ದು ಆಯ್ತು, ಆದ್ರಿಂದ ನಾನು ಇಷ್ಟು ದಿನದವರೆಗೂ ಮನ್ಸಲ್ಲೇ ನೋವು ತಿಂದಿದ್ದು ಆಯ್ತು, ನನ್ನ ಸಹೋದ್ಯೋಗಿಗಳ ವ್ಯಂಗ್ಯದ ನೋಟದ ಬಾಣಗಳಿಗೆ ತತ್ತರಿಸಿದ್ದು ಸಹ ಆಯ್ತು. ಈಗ ನಾನು ನಿಮ್ಗೆ ಕ್ಷಮೆ ಕೊಡದೆ ಯಾವ ಮಹತ್ ಕಾರ್ಯವನ್ನ ಸಾಧಿಸ್ಲಿ ಮೇಡಮ್? ನಿಮ್ಗೆ ನಿಮ್ಮ ತಪ್ಪಿನ ಅರಿವಾಗಿದೆಯಲ್ಲ, ಅಷ್ಟು ಸಾಕು, ಆಯ್ತು, ನಾನು ನಿಮ್ಮನ್ನ ಕ್ಷಮಿಸಿದೀನಿ ಅನ್ನೋ ನಿವೇದನ ಹೆಣ್ಣು ಕ್ಷಮೆಯ ಧರಿತ್ರಿ ಅನ್ನೋ ಮಾತಿಗೆ ಅನ್ವರ್ಥನಾಮ. ಆದ್ರೆ ನಿವೇದನಾಳ ಬಳಿ ಕ್ಷಮೆ ಕೇಳಿದ ಸಂಧ್ಯಾ ಅವಳ ಪಕ್ಕವೇ ನಿಂತಿದ್ದ ಸೌರಭ್ನ ಕಡೆಗೊಮ್ಮೆ ನೋಡ್ತಾಳೆ ಹೊರತು ಅವನಲ್ಲಿ ಕ್ಷಮೆ ಕೇಳಲಿಲ್ಲ. ಅವಳು ಕೇಳಿದ್ರು ಇವನು ಕ್ಷಮೆ ಕೊಡ್ತಾ ಇರ್ಲಿಲ್ಲ ಅನ್ನೋದು ಎರಡನೇ ವಿಚಾರವಾದ್ರೆ, ಆದ್ರೂ ಸಂಧ್ಯಾ ಅವನಲ್ಲಿ ಕ್ಷಮೆ ಕೇಳಲಿಲ್ಲ ಅನ್ನೋದು ಗಮನಾರ್ಹ ವಿಚಾರ. ಹಾಗೂ ಈ ವಿಚಾರವನ್ನ ಗಮನಿಸಿದ್ದು ಅನುಪಮ ಮಾತ್ರ. ಸಂಧ್ಯಾ ಕ್ಷಮೆ ಕೇಳಿ ಮುಗ್ಸೋ ಹೊತ್ತಿಗೆ ಸಂಸ್ಥೆಯ ಸಂಸ್ಥಾಪಕರು ಸಹ ಕುಟುಂಬ ಸಮೇತ ಬರ್ತಾರೆ. ಏನಿದೆಲ್ಲ, ಇಲ್ಲಿ ಏನಾಗ್ತಿದೆ? ನಮ್ ಸಂಸ್ಥೆಯಲ್ಲೇ ನೀವೆಲ್ಲರೂ ಸೇರಿ ಮೀಟಿಂಗ್ ಮಾಡ್ತಾ ಇದ್ದೀರಾ, ಆದ್ರೆ ನಮ್ಗೆ ಹೇಳಿಲ್ಲ ಅಂದ್ರೆ ಇದು ನಮ್ಗೆ ತೋರೋ ಅಗೌರವ ಆಗೋದಿಲ್ವಾ ಎಂದು ಘರ್ಜಿಸೋಕೆ ನೋಡಿದ್ರೆ ಅವರಿಗೆ ಅಂಗೈ ಹಿಡಿಯೋ ನಿರಂಜನ್, ನಿಮ್ ಸಂಸ್ಥೆಯ ವಿರುದ್ಧ ಇಲ್ಲಿ ಯಾವ ಕುತಂತ್ರದ ಮೀಟಿಂಗ್ ಕೂಡ ನಡೀತಾ ಇಲ್ಲ, ನಿಮ್ ಕುಟುಂಬದ ಕುತಂತ್ರಿಯ ಹೀನ ಕೃತ್ಯಗಳನ್ನ ಬಯಲು ಮಾಡೋ ಮೀಟಿಂಗ್ ನಡೆಸ್ತಾ ಇದೀವಿ ಅಷ್ಟೇ ಅಂತ ಗಿರಿಧರ್ ನಡೆಸಿದ ಕುತಂತ್ರದ ಕೆಲಸವನ್ನ ಎಳೆ ಎಳೆಯಾಗಿ ಬಿಡಿಸಿಟ್ಟು ಸಂಧ್ಯಾ ಮತ್ತೆ ಕುಮಾರನ್ ಮೂಲಕ ಕೂಡ ಹೇಳಿಸ್ತಾನೆ. ಅವರೆಲ್ಲ ತನ್ನನ್ನೇ ಪ್ರಶ್ನಾರ್ಥಕವಾಗಿ ನೋಡೋವಾಗ ಇನ್ನು ಯಾರಿಂದಲೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅನ್ಕೊಂಡ ಗಿರಿಧರ್ ತಾನು ಸಹ ತನ್ನ ತಪ್ಪನ್ನ ಒಪ್ಕೊಂಡು, ನಿವೇದನಾ ಮೇಡಮ್ ಅವತ್ತು ನನ್ಗೆ ಅವಮಾನ ಮಾಡಿದ್ರು ಅನ್ನೋ ಕೋಪಕ್ಕೆ ಈ ರೀತಿ ಮಾಡ್ಬಿಟ್ಟೆ, ನನ್ನನ್ನ ಕ್ಷಮಿಸ್ಬಿಡಿ ಅಂತಾನಾದ್ರೂ ಅವನಿಗೆ ಕ್ಷಮೆ ಕೊಡಬಾರ್ದು, ಬದಲಾಗಿ ಸಂಸ್ಥೆಯಿಂದಲೇ ಹೊರ ಹಾಕ್ಬೇಕು ಅಂತ ಸಂಸ್ಥೆಯ ನಿರ್ದೇಶಕರುಗಳ ಜೊತೆಗೆ ಉಪನ್ಯಾಸಕರು, ಉಳಿದ ಸಿಬ್ಬಂದಿಗಳು ಕೂಡ ಒಕ್ಕೊರಲಿನಿಂದ ಹೇಳಿದಾಗ ವಿಧಿ ಇಲ್ಲದೆ ಗಿರಿಧರ್ ಮತ್ತೆ ಸಂಧ್ಯಾಳನ್ನ ಕೆಲಸದಿಂದ ವಜಾ ಮಾಡೋ ತೀರ್ಮಾನ ತೆಗೆದುಕೊಳ್ತಾರೆ ಸಂಸ್ಥೆಯ ಸಂಸ್ಥಾಪಕರು. ಬಳಿಕ ನಿವೇದನ ಮತ್ತೆ ಸೌರಭ್ನ ಸುತ್ತುವರಿಯುವ ಎಲ್ಲ ಉಪನ್ಯಾಸಕರು, ನಾವು ಸಹ ನಿಮ್ ಬಗ್ಗೆ ತಪ್ಪಾಗಿ ತಿಳಿದ್ಬಿಟ್ವು, ನಮ್ಮನ್ನ ಕ್ಷಮಿಸ್ಬಿಡಿ ಅಂತೆಲ್ಲ ಕ್ಷಮೆ ಕೇಳೋವಾಗ ಇನ್ನೇನು ಎಲ್ಲವೂ ಸುಖಾಂತ್ಯ ಆಯ್ತು ಅಂತ ಎಲ್ರೂ ನಿಟ್ಟುಸಿರು ಬಿಡೋವಾಗ ಕಣ್ಣಂಚು ತೊಡೆದ್ಕೊಂಡು ಅವರೆಲ್ಲರೆದುರು ನಿಲ್ಲೋ ಸಂಧ್ಯಾ, ನಿವೇದನಾ ಮೇಡಮ್, ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ಬೇಕಿತ್ತು ಅಂದ್ರೆ ನಿವೇದನ ಸೇರಿದಂತೆ ಎಲ್ರೂ ಅವಳತ್ತ ಪ್ರಶ್ನಾರ್ಥಕವಾಗಿ ನೋಡ್ತಾರೆ. ಆಗ ಸಂಧ್ಯಾ, ಏನಿಲ್ಲ ಮೇಡಮ್, ಸೌರಭ್ ಸರ್ ಅಂತಹ ಒಳ್ಳೆ ಹುಡ್ಗ ಯಾರಿಗೂ ಸಿಗೋದಿಲ್ಲ. ಅವರು ತುಂಬಾ ಒಳ್ಳೆಯವರು ಮತ್ತೆ ಸಭ್ಯಸ್ಥರು. ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಅವರಂತಹ ಹುಡ್ಗ ಸಿಕ್ಕಿದ್ದು ನಿಮ್ಮ ಪುಣ್ಯ. ನೀವಿಬ್ರು ಕೊನೆವರೆಗೂ ಖುಷಿ ಖುಷಿಯಾಗಿರ್ಬೇಕು ಅಂತ ಮನಸಾರೆ ಹರಸ್ತೀನಿ. ನಾನು ಇವತ್ತು ಈ ಸಂಸ್ಥೆಯಿಂದ ಹೊರಹಾಕಲ್ಪಟ್ರು ನಿಮ್ಮಿಬ್ಬರ ಮದ್ವೆಗೆ ನನಗೆ ತಪ್ಪದೆ ತಿಳಿಸಿ. ಖಂಡಿತವಾಗಿಯೂ ನಿಮ್ಮ ಮದುವೆಗೆ ಬಂದು ಶುಭ ಹಾರೈಸ್ತೀನಿ ಮೇಡಮ್ ಅಂತಾಳೆ ಸಂಧ್ಯಾ. ಅವಳ ಮಾತು ಕೇಳಿದ ನಿವೇದನ ಆಶ್ಚರ್ಯಗತದಲ್ಲಿ ಸೌರಭ್ನ ಕಡೆ ನೋಡಿದ್ರೆ ಅವನು ತನ್ನ ಹುಬ್ಬನ್ನ ಕೆರೀತಾ ಹಣೆ ನೀವ್ತಿದ್ದಾನೆ. ಜೊತೆಗೆ ಅಂಧಗಾರ ಹುಡುಗನ ಹಣೆಯಲ್ಲಿ ಬೆವರ ಹನಿಗಳು ಮುತ್ತಿನ ಮಣಿಯಂತೆ ಜಮೆಯಾಗತೊಡಗಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.